ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೆ ಮತ್ತೆ ಕರ್ನಾಟಕದಲ್ಲಿರೋ ಸಮಸ್ತ ಅಂದ್ರೆ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ಗೆ ನಾನು ಇವತ್ತು ಒಂದು ಸಿಹಿ ಸುದ್ದಿ ಅನ್ನೋದಕ್ಕಿಂತ ನೋಟಿಫಿಕೇಶನ್ಸ್ ಆಗುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಧಾರವಾಡದಲ್ಲಿ ಅಕ್ಸಾ ಸಂಘಟನೆಯಿಂದ ಸುಮಾರು 40ರಿಂದ 50 ಸಾವಿರ ಜನ ಸ್ಟೂಡೆಂಟ್ಸು ನಾವು ಎಲ್ಲರೂ ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ಹೇಳ್ಬೇಕಂತಂದ್ರೆ ವಾಲಂಟಿಯರ್ಸ್ ಎಕ್ಸಾಂಪಲ್ಸ್ ಹೇಳೋದಾದ್ರೆ ನಮ್ಮ ಸ್ಟೂಡೆಂಟ್ಸ್ ಎಷ್ಟೊಂದು ಜನ ಇದ್ದಾರೆ, ಕೋರ್ ಟೀಮ್ ಇರ್ಬೋದು, ಅವ್ರಿಗೆಲ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಎಲ್ಲ ನಮ್ಮ ವಿದ್ಯಾರ್ಥಿ ಬಳಗ ಮತ್ತೆ ಕೋರ್ ಟೀಮ್ ಏನಿದೆ, ಸುಮಾರು ಒಂದು 500 ಜನ ವಾಲಂಟಿಯರ್ಸ್ ವರ್ಕ್ ಮಾಡಿ ಈ ಒಂದು ಧಾರವಾಡದ ಪ್ರೊಟೆಸ್ಟ್ ಸಕ್ಸಸ್ ಮಾಡಿರೋದಕ್ಕೆ, ಮತ್ತೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಮತ್ತೆ ಲೈಬ್ರರೀಸ್ ಇರ್ಬೋದು, ನಮಗೆ ಲೆಕ್ಚರರು, ಮೆಂಟರ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ಈ ಒಂದು ಹೋರಾಟ ಧಾರವಾಡದಲ್ಲಿ ಯಶಸ್ವಿಯಾಗಿದ್ದು. ಈ ಒಂದು ಯಶಸ್ಸಿನ ಗುಟ್ಟೇನಪ್ಪ ಅಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿರೋದ್ರಿಂದ. ಅದಷ್ಟು ಈಸಿ ಇಲ್ಲ. ಒಂದ್ ರಾತ್ರಿಗೆ ನಾವು ಹೋರಾಟ ಮಾಡಿ ಸಕ್ಸಸ್ ಆಗಿಲ್ಲ. ಅದು ಸರ್ಕಾರಕ್ಕೆ ಗೊತ್ತಿದೆ, ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದೀವಿ ಅಂತ ಹೇಳಿ. ಪ್ರತಿ ಜಿಲ್ಲಾವಾರು ನಾವು ಆಲ್ರೆಡಿ ಎಲ್ಲಾ ಕಡೆ ಪ್ಲಾನ್ ಮಾಡ್ತಾ ಇದೀವಿ. ಆದ್ರೆ ಇವತ್ತು ನಾವು ಶಾಲಾ ಶಿಕ್ಷಣ ಅಂದ್ರೆ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಭೇಟಿ ಮಾಡಿದ್ವಿ. ಮತ್ತೆ ಅಲ್ಲಿರೋ ಎಲ್ಲ ಕಮಿಷನರ್ಸ್ಗೆ ಎಲ್ರಿಗೂ ಮನವಿ ಮಾಡಿದ್ವಿ. ಅದಾದ್ಮೇಲೆ ಕಮಿಷನರ್ ಸರ್ ಅಂದ್ರೆ ನಾವು ಆಲ್ಮೋಸ್ಟ್ ಲಾಸ್ಟ್ ವೀಕು ವಿಡಿಯೋ ಮಾಡಿದ್ವಿ, ಇಂಥ ದಿನ ಬರ್ತೀವಿ ಅಂತ ಹೇಳಿ ಕಮಿಷನರ್ ಆಫೀಸ್ಗೆ. ಆದ್ರೆ ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಇವತ್ತು ಎಲ್ಲ ಕಮಿಷನರ್ ಕರೆಸಿ ಇವತ್ತು ಮೀಟಿಂಗ್ ಮಾಡಿ, ಚರ್ಚೆ ಮಾಡಿ, ಏನೇನ್ ಆಗ್ಬೇಕು, ಎಷ್ಟು ನೋಟಿಫಿಕೇಶನ್ಸ್ ಇದೆ. ನಾನು ಮೊದಲಿಂದಾನು ಅದೇ ಹೇಳಿದ್ದು, ನೀವು ಮಾಧ್ಯಮದ ಮುಖಾಂತರ ಏನೇ ಮಾಹಿತಿ ಕೊಡಬೇಕಾದ್ರೂ ಅದನ್ನ ಒಂದ್ಸತಿ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗ್ತಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿ ಅಂತ ಹೇಳ್ಬಿಟ್ಟು. ಅವ್ರು ಇವತ್ತು ಚರ್ಚೆ ಮಾಡಿ, ಮೀಟಿಂಗ್ ಮಾಡಿ, ಬೆಳಗ್ಗೆಯಿಂದ ಏನೇನು ವೇಕೆನ್ಸಿ ಇದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಎಲ್ಲನೂ ಚರ್ಚೆ ಮಾಡಿದ್ದಾರೆ. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಇನಿಷಿಯೇಟಿವ್ ತಗೊಂಡು ಮಾಡ್ತಿದ್ದಾರೆ ಅಂತಂದ್ರೆ ಅವರಿಗೆ ಧನ್ಯವಾದ ತಿಳಿಸ್ಬೇಕು. ಇದ್ರ ಜೊತೆ ಏನೇನು ಆಗ್ತಾ ಇದೆ, for example 1 to 5th teachers, 6 to 8 ಮತ್ತೆ 9 to 10, 9 to 10th, PU lecturers ಎಲ್ಲದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ, ಮನವಿ ಕೊಟ್ಟಿದ್ದೀವಿ. ಈ ಒಂದು ವಿಚಾರದಲ್ಲಿ ಈ ಹಿಂದೆ ಅಂದ್ರೆ ನೋಟಿಫಿಕೇಶನ್ಸ್ ಏನೇನು ತೊಂದರೆ ಆಗ್ದಿರಾ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು. For example, direct CET exams conduct ಮಾಡ್ಬಿಡಿ ನೋಟಿಫಿಕೇಶನ್ಸ್ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಬಟ್ ಆದ್ರೆ ಇಲ್ಲಿ ನೋಟಿಫಿಕೇಶನ್ ಮಾಡೋಕ್ ಮುಂಚೆ ಎಷ್ಟೋ ಆಸ್ಪಿರೆಂಟ್ಸ್ TET exams conduct ಮಾಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ರು. ಯಾಕೆಂದ್ರೆ TET exams ತುಂಬಾ ಅವಶ್ಯಕತೆ ಇದೆ. ಅದಕ್ಕೆ ಅದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಅಂದ್ರೆ ಮತ್ತೆ ಎಲ್ಲ ಸ್ಟೂಡೆಂಟ್ಸ್ ಬಂದು ನಮ್ಮನ್ನೇ ಕೇಳ್ತೀವಿ, ಮತ್ತೆ ಎಲ್ಲ ಮಿನಿಸ್ಟರ್ ಹತ್ರ ಹೋಗ್ತೀವಿ, ಮತ್ತೆ ಕಮಿಷನರ್ ಹತ್ರ ಹೋಗ್ತೀವಿ, ಮತ್ತೆ ಡಿಲೇ ಪ್ರೋಸೆಸ್ ಆಗುತ್ತೆ. ಅದಕ್ಕೆ ವಿತಿನ್ ಯಾವಾಗ TET exams ಆಗುತ್ತೆ ಅಂತಂದ್ರೆ ಇವತ್ತಿಂದ ಮಾಹಿತಿ ಅಂದ್ರೆ ಎಕ್ಸಾಕ್ಟ್ ಮಾಹಿತಿ ಹೇಳ್ತೀನಿ. ಇವತ್ತು ಬಿಫೋರ್ ದೀಪಾವಳಿ, ಏನ್ ದೀಪಾವಳಿ ಇದೆ, ಅದಕ್ಕೂ ಮುಂಚೆನೆ TET exams conduct ಮಾಡೋದಕ್ಕೆ ನೋಟಿಫಿಕೇಶನ್ಸ್ ಬಿಡ್ತಾರೆ. ಮತ್ತೆ ಈ ಒಂದು TET exams ಮುಂಚೆ ಇದ್ದಿದ್ದು ತ್ರಿಲೋಕ್ ಚಂದ್ರ ಸರ್ ಆನ್ಲೈನ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಆದ್ರೆ ಆನ್ಲೈನ್ ಇವತ್ತು ಈ ಸರಿ TET exams online ಅಲ್ಲಿ ಮಾಡಲ್ಲ. ಯಾಕೆ ಅಂತಂದ್ರೆ ತುಂಬಾ ಅರ್ಜೆಂಟ್ ಇರೋದ್ರಿಂದ ಆನ್ಲೈನ್ ಪ್ರೋಸೆಸ್ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ಆಫ್ಲೈನ್ ಅಲ್ಲೇ TET exams conduct ಮಾಡ್ತಾರೆ, ಎಲ್ಲಾ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗೋ ರೀತಿ. ಪ್ಲಸ್ ಇನ್ನೊಂದೇನಪ್ಪಾ ಅಂತಂದ್ರೆ TET ಆಗಿದ್ದು ಮತ್ತೆ ಅದ್ರ ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ತಿಂಗಳು, ಮತ್ತೆ ಎಕ್ಸಾಮ್ಸ್ ರಿಸಲ್ಟ್ಸ್ ಬರೋದಕ್ಕೆ ಪ್ರೋಸೆಸ್ ಮಾಡೋದಕ್ಕೆ ಒಂದು ತಿಂಗಳು, 2 ತಿಂಗಳು ತನಕ ನೇಮಕಾತಿ ಆಗಲ್ಲ, ಆ ತರ ಇಲ್ಲ. ಈ ಒಂದು ಅಪ್ಲಿಕೇಶನ್ಸ್ ಹಾಕದಾದ್ಮೇಲೆ ನೀವು TET ಯಾರ್ಯಾರು ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ರ, ಇಮಿಡಿಯೇಟ್ ಈ ಫಾರ್ ಎಕ್ಸಾಂಪಲ್ ಎಷ್ಟು ವೇಕೆನ್ಸಿ ಇದೆ ಸ್ಕೂಲ್ಸ್ ಅಲ್ಲಿ, ಅಂದ್ರೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್ ಅಲ್ಲಿ ಎಲ್ಲಾ ಸ್ಕೂಲ್ಸ್ ಅಲ್ಲೂ ಅವರೇ ಒಂದು 1 to 5th, 6th, 8th ಮತ್ತೆ 9th, 10th, PUC ಎಲ್ಲಾ ಕಡೆ ರ್ಯಾಷನಲೈಸೇಷನ್ ಮಾಡ್ತಾರೆ. ರ್ಯಾಷನಲೈಸೇಷನ್ ಅಂತಂದ್ರೆ ಯಾವ್ಯಾವ ಸ್ಕೂಲಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಆಲ್ರೆಡಿ ಅವ್ರ ಹತ್ರ ಡಾಟಾ ಇದೆ. ಆ ಡಾಟಾ ಎಲ್ಲ ಕ್ರೋಢೀಕರಣ ಮಾಡಿ ಟೋಟಲ್ ವೇಕೆನ್ಸಿ ಎಷ್ಟು ಕರಿಬಹುದು ಇಲ್ಲ ಅಂತ ಹೇಳಿ ರ್ಯಾಷನಲೈಸೇಷನ್ ತಗೊಂಡು ಆ ಡಾಟಾ ತಗೊಂಡು ನೆಕ್ಸ್ಟ್ ಇಮಿಡಿಯೇಟ್ ನೋಟಿಫಿಕೇಶನ್ಸ್ ಮಾಡ್ತಾರೆ. ನೋಟಿಫಿಕೇಶನ್ಸ್ ಮಾಡಿದ ತಕ್ಷಣ TET ಯಾರ್ಯಾರು ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ರ ಅದನ್ನ ಅಲ್ಲಿ ನೀವು ಎಸ್ ಆರ್ ನೋ ಅಂತ ಅಪ್ಲಿಕೇಶನ್ಸ್ ಹಾಕ್ಬೋದು. ಇಮಿಡಿಯೇಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಇನ್ಕ್ಲೂಡಿಂಗ್ GPSTR ಇರ್ಬೋದು, HSTR, PU lecturers ಎಲ್ಲ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಾವು ಮಾಡ್ತಾರೆ ಅಂತ ಮೈ ಮರಿಬಾರ್ದು. ನಮ್ಮ ಒಂದು ಅಕ್ಸ ಸಂಘಟನೆಯಿಂದ ನಿರಂತರವಾಗಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು, ಮತ್ತೆ ಪ್ರತಿ ಒಂದು ನೋಟಿಫಿಕೇಶನ್ಸ್ ಟೈಮ್ ಟು ಟೈಮ್ ಆಗಬೇಕು, ಯಾವುದೇ ರೀತಿ ಡಿಲೇ ಆಗಬಾರ್ದು ಸ್ಟೂಡೆಂಟ್ಸ್ಗೆ. ಮತ್ತೆ ಏನ್ ಭರವಸೆ ಕೊಟ್ಟಿದ್ದಾರೆ ಸರ್ಕಾರದಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ 70,727 ಹುದ್ದೆ ಖಾಲಿ ಇದೆ. ಆ ಒಂದು ವೇಕೆನ್ಸಿನ ಈ ಕೂಡಲೇ ಭರ್ತಿ ಮಾಡ್ಕೊಬೇಕು. ಅಟ್ಲೀಸ್ಟ್ ಒಂದು 30,000ರಿಂದ 40,000 ವೇಕೆನ್ಸಿ ಫಿಲ್ ಆಯ್ತಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಇಲ್ಲಿ ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಆ ಒಂದು ನಾವು ಕಂಟಿನ್ಯೂಸ್ ಎಫರ್ಟ್ಸ್ ಹಾಕ್ತೀವಿ. ನಾವಂತೂ ಈ ಒಂದು ಇನಿಷಿಯೇಟಿವ್ ತಗೊಂಡ್ ಮಾಡ್ತಿದೀವಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಪ್ರಕ್ರಿಯೆ ನಿಲ್ಬಾರ್ದು, ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಪ್ರತಿಯೊಂದು ಇಲಾಖೆಯಲ್ಲೂ ನೋಟಿಫಿಕೇಶನ್ಸ್ ಆಗಬೇಕು, ಟೈಮ್ ಟು ಟೈಮ್ ನೋಟಿಫಿಕೇಶನ್ಸ್ ಆಗಬೇಕು. ಇಲ್ಲ ಅಂತಂದ್ರೆ ನಾವು ಪ್ರತಿ ಒಂದು ಡಿಸ್ಟಿಕ್ ಅಲ್ಲೂ ಆಲ್ರೆಡಿ ನಾವು ಹೋರಾಟ ಮಾಡ್ತಾ ಇದೀವಿ. ಧಾರವಾಡದಲ್ಲೂ ನಾವು ಮತ್ತೊಮ್ಮೆ ಹೋರಾಟ ಮಾಡ್ತೀವಿ. ಅದು ಯಾವ ರೀತಿ ಇರುತ್ತಂತಂದ್ರೆ, ಮೊನ್ನೆ ಮಾಡಿದ್ವಲ್ಲ ಅದಲ್ಲ, ಅದಿನ್ನೂ ಎಚ್ಚರಿಕೆ ಕೊಟ್ಟಿರೋದು ಸರ್ಕಾರಕ್ಕೆ. ಅದ್ರ ಕಾನ್ಸಿಕ್ವೆನ್ಸ್ ಸರ್ಕಾರ ಫೇಸ್ ಮಾಡ್ಬೇಕಾಗುತ್ತೆ. ಇನ್ನು ದೊಡ್ಡ ಮಟ್ಟಕ್ಕೆ ಪ್ಲಾನ್ ಮಾಡ್ತೀವಿ, ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಯಾಕೆ ಅಂತಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ತುಂಬಾ ಇಂಪಾರ್ಟೆಂಟು. ಅವ್ರ ಕಷ್ಟ ಸುಖ ಏನಾದ್ರೂ ನೀವು ಒಂದ್ಸತಿ ಕೇಳ್ಬಿಟ್ರೆ ನಿಮ್ಗೆ ಆ ಕಣ್ಣಲ್ಲಿ ನೀರು ಬರುತ್ತೆ. ಅದೇ ರಾಜಕೀಯ ವ್ಯಕ್ತಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು. ಯಾಕೆಂದ್ರೆ ಹಗಲು ರಾತ್ರಿ ಅಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ, ಯಾವುದೇ ನೇಮಕಾತಿ ಆಗ್ತಿಲ್ಲ, ವರ್ಷಾನುಗಟ್ಲೆ ನೇಮಕಾತಿ ಆಗ್ತಾ ಇಲ್ಲ. ಈ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಕಮಿಷನರ್ ಸರ್ ಈಗ ಸುರಾಳ್ಕರ್ ವಿಕಾಸ್ ಕಿಶೋರ್ ಸರ್ ಇದ್ದಾರೆ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಅಂದ್ರೆ KPSC ನಾವು ನೋಡಿದೀವಿ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇಲ್ಲೂ ಅಷ್ಟೇ ಅದೇ ರೀತಿ ಸ್ಪೀಡ್ ಆಗಿ ಕೆಲಸ ಮಾಡ್ತಾರೆ. ಯಾವ ಟೀಚರ್ಸ್ ವೇಕೆನ್ಸಿ ಇದೆ ಅಷ್ಟನ್ನು ಬೇಗ ಬೇಗ ಮುಗಿಸ್ತಾರೆ. ಎಲ್ಲ ಟೀಚರ್ಸ್ ಆಸ್ಪಿರೆಂಟ್ಸ್ ಏನೇ ಇಶ್ಯೂಸ್ ಇದ್ರೂ ದಯವಿಟ್ಟು ಅಕ್ಸಾ ಸಂಘಟನೆ ಗಮನಕ್ಕೆ ತಗೊಂಬನ್ನಿ. ಯಾವುದೇ ಹೋರಾಟ ಇರ್ಬೋದು, ಮತ್ತೆ ಎಲ್ಲೇ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಏನೇ ಅನ್ಯಾಯ ಆದ್ರೂ ಅದನ್ನ ನಾವು ಸರಿಪಡಿಸ್ತೀವಿ. ಅದೇ ರೀತಿ ಟೆಲಿಗ್ರಾಮ್ ಅಕ್ಸಾ ಟೀಚರ್ಸ್ ಅಂತ ಹೇಳಿ ಟೆಲಿಗ್ರಾಮ್ ಚಾನಲ್ ಇದೆ, ಅದನ್ನ ನೀವು ಜಾಯ್ನ್ ಆಗಿ ಅದರಲ್ಲಿ ನೀವೇ ಚರ್ಚೆ ಮಾಡ್ಬೋದು, ಏನಾಗ್ತಿದೆ, ಏನ್ ಮಾಡ್ಬೋದು, ಏನೇನ್ ಚೇಂಜಸ್ ಬೇಕು ಎಲ್ಲನೂ ಅದರಲ್ಲಿ ನೀವು ಮೆಸೇಜ್ ಹಾಕಿದಾಗ ನಾವು ಅದನ್ನ ಇನಿಷಿಯೇಟಿವ್ ತಗೊಂಡು ಆ ಸಮಸ್ಯೆ ಬಗೆಹರಿಸ್ತೀವಿ. ಮುಂದೆ ಏನೇ ಟೀಚರ್ಸ್ ಇರ್ಬೋದು, ಆ ಟೀಚರ್ಸ್ ಸಮಸ್ಯೆ ಎಲ್ಲ ಬಗೆಹರಿಸೋಣ. ಮತ್ತೆ KEA ಇಂದ ಒಂದು ಏನು ನಿಮಗೆ ಗೊತ್ತಿರ್ಬೋದು. ಇದು ಟೀಚರ್ಸ್ ಇನ್ನೊಂದು ಇಶ್ಯೂಸ್ ಇದೆ. ಏನಪ್ಪಾ ಅಂದ್ರೆ 483 ಪೋಸ್ಟ್ ವೇಕೆಂಟ್ ಹಂಗೆ ಇದೆ. ಅಂದ್ರೆ ಹಸ್ಬೆಂಡ್ ಇನ್ಕಮ್ ಮತ್ತೆ ಫಾದರ್ ಇನ್ಕಮ್, ಕ್ಯಾಸ್ಟ್ ಸರ್ಟಿಫಿಕೇಟ್, ಇದೆಲ್ಲ ಇನ್ಕಮ್ ಇದು ಇಶ್ಯೂಸ್ ಇದೆ. ಅದನ್ನು ನಾನು ಹೇಳಿದ್ದೀನಿ, ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ. ಮಾನ್ಯ ಸಚಿವರಾದಂಥ ಮಧು ಬಂಗಾರಪ್ಪ ಸರ್ ಅವರು ಈಗ ಎಜಿಗೆ ಅವ್ರ ಲೆಟರ್ ಬರೀತಾರೆ. ಈಗ ಅವರೆಲ್ಲ ಕ್ಲಾರಿಫಿಕೇಶನ್ಸ್ ತಗೊಂತಾರೆ. ನೋಟಿಫಿಕೇಶನ್ಸ್ ಬಿಫೋರು ಈ ಒಂದು ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ಬಗೆಹರಿಸಬೇಕು. ಇದ್ರ ಜೊತೆ ಇನ್ನು ಸರ್ಕಾರದ ಮಟ್ಟಕ್ಕೆ ಒಂದು ರಿಸರ್ವೇಶನ್ಸ್ ಇಶ್ಯೂಸ್ ಇದೆ, 50 ಮತ್ತೆ 56%. ಅದು ಕೂಡ ಕೋರ್ಟಲ್ಲಿ ಇದೆ. ಸರ್ಕಾರ ಅದನ್ನು ಒಂದು ಗಮನಕ್ಕೆ ಇಟ್ಕೊಂಡು ಬೇಗ ಅದು ಇಶ್ಯೂ ಸಾಲ್ವ್ ಮಾಡಬೇಕು. ಇದಾದ್ಮೇಲೆ ಕೊನೆಯದಾಗಿ ಕೆಇಎ ಇಂದ ನಡೆಸಂತ ಎಕ್ಸಾಮ್ಸ್ ಅಲ್ಲಿ ಫೀಸ್ ಒಂದು ಜಾಸ್ತಿ ಇದೆ. ಫೀಸ್ ಕಡಿಮೆ ಮಾಡಿ ಅಂತೇಳಿ ನಾವು ಮನವಿ ಮಾಡ್ಕೊಂತ ಇದೀವಿ. ಬಟ್ ಅದು ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತೇಳಿ. ಇವಾಗ ಯಾಕೆ ಅಂತ ಹೇಳಿದ್ರೆ ಕೆಇಎದಲ್ಲಿ ಒಂದ್ ಸಮಸ್ಯೆ ಇದೆ. ಅಂದ್ರೆ ಕೆಪಿಎಸ್ಸಿ, ಕೆಎಸ್ಪಿ ಆದ್ರೆ ಸರ್ಕಾರದಿಂದ ಸ್ವಲ್ಪ ದುಡ್ಡು ಬರುತ್ತೆ ಅಲ್ಲಿ. ಕೆಇಎ ಅಂದ್ರೆ ಅದು ಇಂಡಿಪೆಂಡೆಂಟ್, ಅಂದ್ರೆ ಅದು ಸರ್ಕಾರದಿಂದ ದುಡ್ಡು ಬರಲ್ಲ. ಬಟ್ ಸರ್ಕಾರಕ್ಕೂ ನಾವು ಮನವಿ ಮಾಡ್ಕೊಳೋಣ. ಏನ ಸ್ಟೂಡೆಂಟ್ಸ್ ಎಲ್ಲೆಲ್ಲೋ ಕೋಟ್ಯಾಂತರ ರೂಪಾಯಿ ಲೋಪೋಲ್ ಆಗ್ತಾ ಇದೆ. ಆದ್ರೆ ನಮ್ಮ ವಿದ್ಯಾರ್ಥಿಗಳು ಸಾವಿರಾರು ರೂಪಾಯಿ ಫೀಸ್ ಪೇ ಮಾಡ್ಬಿಟ್ಟು ಎಕ್ಸಾಮ್ ಬರೆಯೋದಕ್ಕಾಗಲ್ಲ. ಈ ಎಕ್ಸಾಮ್ ಫೀಸ್ ಕಡಿಮೆ ಆಗ್ಲೇಬೇಕು. ಇದ್ರ ಬಗ್ಗೆ ನಾವು ಇನಿಷಿಯೇಟಿವ್ ತಗೊಳೋಣ. ಇನ್ ಕೇಸ್ ಆಗಿಲ್ಲ ಅಂದ್ರೆ ಸರ್ಕಾರದ ವಿರುದ್ಧ ನಾವು ಫೀಸ್ ಕಡಿಮೆ ಮಾಡೋದಕ್ಕೆ ಫಸ್ಟ್ ಮನವಿ ಕೊಡ್ತೀವಿ. ಅದಕ್ಕೇನಾದ್ರೂ ಸ್ಪಂದಿಸಿಲ್ಲ ಅಂತಂದ್ರೆ ಮತ್ತೆ ಒಂದು ಬೃಹತ್ ಹೋರಾಟ ಮಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.